ಇಲ್ಲಿ ನೋಡಿ. ಆಯ್ತಾ? ಸರಿ ಬಂದಿದ್ಯಾ?
ಹಾಂ ಸರ್.
ಇಲ್ಲಿ ನೋಡಿ, ಇಲ್ಲಿಂದ.
ಹ್ಞೂ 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 ಸರ್.
ಇಲ್ಲಿದೆಯಾ? ಸರಿಯಾಗಿ ಹೇಳಿದೀವಾ?
ಹಾಂ ಸರ್.
ಕರೆಕ್ಟಾಗಿದೆಯಾ ಬೇರೆ?
ಕರೆಕ್ಟಾಗಿದೆ.
ಹಂಗಿದ್ಮೇಲೆ ಇಲ್ಲಿಗೆ ಊಟ ಕೊಡ್ಬೇಕು.
ಓಕೆ.
ನೀರು ಇಲ್ಲಿ ಕೊಟ್ರೆ ಇಲ್ಲಿ ತೇವಾಗುತ್ತೆ. ಅಂದ್ರೆ ಅಲ್ಲಿ ಕೊಟ್ರೆ ನೀರು ಇಲ್ಲಿ ತೇವಾಗುತ್ತೆ, ಇಲ್ಲಿ ನೀರು ಕೊಟ್ರೆ ಅಲ್ಲಿ ತೇವಾಗುತ್ತೆ.
ಸರಿ ಸರ್.
ಬೇರೆ ಸಿಗ್ತದ? ನಿಮ್ದೇ ತಾನೇ ಬೇರೆ?
ಹೌದು ಸರ್.
ನಾನೇನು ಜೋಬಳಗಿಂದ ಹಾಕಿಲ್ಲ.
ಇಲ್ಲ ಇಲ್ಲ, ನಮ್ದೇ.
ನಮ್ಮ ಜೋಬಳ ಮಣ್ಣು ಮುಚ್ಬಿಡಿ ಈಗ ಅದಷ್ಟು ಫುಲ್ ಅಷ್ಟು ಮಾಡಿ. ಸಾಕು, ಗುದ್ಲಿ ಮಡಗ್ಬಿಡಿ ಪಟ್ಟ.
ಎಷ್ಟು, 15,000 ಗಿಡ ಅಲ್ವಾ ಸರ್ ಪೂರ್ತಿ ಇದು?
ಅವ್ರ ತಲೆ ಹೇಳ್ಸೋಣ. ಇಲ್ಲಿ ಹೇಳ್ಬಿಡಿ, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ವಿಜಯ್ ಕುಮಾರ್ ಅಂತ.
ನಂದು ಲೋಕೇಶ್ ಅಂತೇಳಿ, ಮೈಸೂರು ಡಿಸ್ಟ್ರಿಕ್ಟ್, KR ನಗರ, 9902038931. ಇವ್ರದ್ದು ಎಷ್ಟಿದೆ ಗಿಡ?
15,000 ಗಿಡ.
15,000 G9 ಗಿಡ ಇದೆ. ಅದನ್ನ ತಪಾಸಣೆ ಮಾಡಕ್ ಬಂದ್ವಿ. ಯಾವ ಊರಣ್ಣ ಇದು?
ಇದು ಶೆಟ್ಟಿಕುಂಟ ಸರ್. ವಿಲೇಜ್ ನೇಮ್ ಬಂದು ಶೆಟ್ಟಿಕುಂಟ.
ಯಾವ ಜಿಲ್ಲೆ, ಯಾವ ತಾಲೂಕು ಹೇಳಿ?
ಕೋಲಾರ ತಾಲೂಕೆ ಬರುತ್ತೆ. ತಾಲೂಕ್ ಬಂದು ಕೆಜಿಎಫ್ ಬರುತ್ತೆ. ಕೋಲಾರ ಡಿಸ್ಟಿಕ್.
ಕೋಲಾರ ಡಿಸ್ಟ್ರಿಕ್ಟ್.
ಕೋಲಾರ ಡಿಸ್ಟಿಕ್.
ಇಲ್ಲಿಗೆ ನೀರು ಕಡಿಮೆ ಮಾಡಿ.
ಹಾಂ ಸರ್.
ಇಲ್ಲಿಗೆ.